ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಾವು ಕೆಲವು ವಾರಗಳಿಂದ ಒಂದು ವಿಷಯದ ಕುರಿತಾಗಿ ನಾವು ನೋಡ್ತಾ ಬರ್ತಾ ಇದ್ದೇವೆ. ಏನು ಆ ವಿಷಯ? ಯೇಸು ಕ್ರಿಸ್ತನು ಯಾಕೆ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ? ಹಲ್ಲೆಲೂಯಾ. ಯಾಕೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ ಎನ್ನುವಂಥ ಅಂಶವನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ ಪ್ರಿಯರೇ. ಮೊದಲನೇದಾಗಿ ನಾವು ನೋಡಿದ್ದೇವೆ, ಆತನು ನಮ್ಮೆಲ್ಲರಿಗೋಸ್ಕರವಾಗಿ ಸಾಯುವುದಕ್ಕಾಗಿ ಆತನು ಹೊರಟು ಬಂದಿದ್ದಾನೆ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡಿದಂಥವರಾಗಿದ್ದೇವೆ, ಆತನು ಅದ್ಭುತವನ್ನು ಮಾಡುವುದಕ್ಕಾಗಿ ನಮ್ಮೆಲ್ಲರಿಗೋಸ್ಕರವಾಗಿ ಆತನು ಪರಲೋಕವನ್ನು ಸೀಳಿ ಸಿಂಹಾಸನದ ಮೇಲೆ ಏರುವುದಕ್ಕಾಗಿ, ಅದ್ಭುತ ಮಾಡುವುದಕ್ಕಾಗಿ ಆತನು ಹೊರಟು ಬಂದಿದ್ದಾನೆ. ಮೂರನೇದಾಗಿ ನಾವು ನೋಡಿದಂಥವರಾಗಿದ್ದೇವೆ, ನಮ್ಮ ಪಿತೃಗಳಿಗೆ ದೇವರು ತಾನು ಮಾಡಿದಂಥ ವಾಗ್ದಾನವನ್ನು, ಆದಾಮನಿಗೆ ಯಾವ ವಾಗ್ದಾನ ಮಾಡಿದ್ನೋ, ಅಬ್ರಹಾಮನಿಗೆ ಯಾವ ವಾಗ್ದಾನ ಮಾಡಿದ್ನೋ, ನೋಹನಿಗೆ ಯಾವ ವಾಗ್ದಾನ ಮಾಡಿದ್ನೋ, ದಾವೀದನಿಗೆ ಯಾವ ವಾಗ್ದಾನಗಳನ್ನು ಮಾಡಿದ್ನೋ, ಆ ವಾಗ್ದಾನಗಳನ್ನು ನೆರವೇರಿಸುವುದಕ್ಕಾಗಿ ಆತನು ಹೊರಟು ಬಂದಿದ್ದಾನೆ. ಹಲ್ಲೆಲೂಯಾ. ನಾಲ್ಕನೇದಾಗಿ ನಾವು ನೋಡಿದ್ದೇವೆ, ಆತನು ಧರ್ಮಶಾಸ್ತ್ರವನ್ನು ನೆರವೇರಿಸುವುದಕ್ಕಾಗಿ, ಮತ್ತು ಹಂಗೆ ನೋಡ್ತಾ ಬಂದ್ವಿ, ಹೊಸ ಒಡಂಬಡಿಕೆಯನ್ನು ಮಾಡುವುದಕ್ಕಾಗಿ, ಇನ್ನೂ ಅನೇಕ ಸಂಗತಿಗಳಿಗಾಗಿ ಆತನು ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ ಪ್ರಿಯರೇ. Hallelujah, praise Lord. ನಾವು ಒಂದು ಯಾವುದಾದ್ರೂ ಸಿಂಧನೂರಿಗೆ ಹೋಗ್ಬೇಕಾದ್ರೆ ಒಂದೇ ಕೆಲಸ ನಿಮಿತ್ತ ಹೋಗಲ್ಲ. ಏನೆಲ್ಲ ಆಲೋಚನೆಗಳನ್ನು ಇಟ್ಕೊಂಡು ಯಾವ ರೀತಿಯಾಗಿ ಹೋಗ್ತೀವೋ, ದೇವರು ಕೂಡ ಅನೇಕ ಆಲೋಚನೆಗಳು ಉಳ್ಳವನಾಗಿ ಈ ಭೂಲೋಕಕ್ಕೆ ಆತನು ಇಳಿದು ಬಂದಿದ್ದಾನೆ, ಹೊರಟು ಬಂದಿದ್ದಾನೆ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ದಿನ ಇನ್ನೊಂದು ಅಂಶವನ್ನು ನಾವು ನೋಡೋಣ. ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ನಮಗೆ ಮಾದರಿಯನ್ನು ತೋರಿಸುವುದಕ್ಕಾಗಿ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ. ಭಯ ಭಕ್ತಿ ಯಾವ ರೀತಿಯಲ್ಲಿ ನಾವು ಮಾಡಬೇಕು, ಭಯಭಕ್ತಿ ಉಳ್ಳವರಾಗಿ ಯಾವ ರೀತಿಯಾಗಿ ನಾವು ಜೀವಿಸಬೇಕು ಎನ್ನುವಂಥದ್ದನ್ನು ಆತನೇ ಸ್ವತಃ ಏನು ಮಾಡಿದ್ದಾನೆ ಪ್ರಿಯರೇ? ಹೇಳಿಕೊಟ್ಟಿದ್ದಾನೆ. ಒಂದ್ಸಾರಿ ನೀವು ಮೊದಲನೇ ಯೋಹಾನ ಪತ್ರಿಕೆ 2ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ನಾವು ನೋಡಿದರೆ ವಾಕ್ಯ ಹೇಳುತ್ತೆ, ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಈ ಲೋಕದಲ್ಲಿ ನಡೆದಿದ್ದಾನೋ ಅದೇ ರೀತಿಯಾಗಿ ನಡೆಯುವುದಕ್ಕಾಗಿ ಕ್ರಿಸ್ತನ ಮಕ್ಕಳಾಗಿರ್ತಕ್ಕಂಥ ನಾವು ಏನು ಮಾಡಿದ್ದೇವೆ ಪ್ರಿಯರೇ? ಕರೆಯಲ್ಪಟ್ಟಿದ್ದೇವೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ನಡೆದನು ಎಂಬುದಾಗಿ ನೋಡುವಾಗ, ಆತನ ಜೀವಿತ ಚರಿತ್ರೆಯನ್ನು ನಾವು ನೋಡುವಾಗ, ಆತನು ಪಾಪವನ್ನು ಮಾಡಲಿಲ್ಲ. ಆತನು ಪ್ರಾರ್ಥನೆ ಜೀವಿತವನ್ನು ಉಳ್ಳವನಾಗಿದ್ದನು. ಆತನು ಕ್ಷಮಿಸುವವನು ಆಗಿದ್ದನು. ಆತನು ಯಾವ ಎಲ್ಲ ಶೋಧನೆಗೆ ಒಳಗಾದರೂ ಕೂಡ ಪಾಪವನ್ನು ಮಾತ್ರ ಮಾಡಲಿಲ್ಲ. ಶೋಧನೆಯನ್ನು ಆತನು ಜಯಿಸಿದನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಪೇತ್ರನ ಪತ್ರಿಕೆಯಲ್ಲಿ ಪೇತ್ರನ ಹೇಳ್ತಾ ಇದ್ದಾನೆ, ಆತನ ಹೆಜ್ಜೆಯ ಜಾಡಿನಲ್ಲಿ ನಾವು ನಡೆಯುವ ಮಕ್ಕಳಾಗಿರಬೇಕು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ಒಂದ್ಸಾರಿ ನೀವು ತೆಗಿರಿ, ಮೊದಲನೇ ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 21, 22ನೇ ವಾಕ್ಯ ಓದಿಕೊಳ್ಳೋಣ ಈ ಸಮಯದಲ್ಲಿ. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನು ಅನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂದು ಮಾದರಿಯನ್ನ ತೋರಿಸಿ ಹೋದನು. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ. ಬೈಯುವವರನ್ನು ಆತನು ಪ್ರತಿಯಾಗಿ ಬೈಯಲಿಲ್ಲ. ಹಲ್ಲೆಲೂಯಾ. ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನೂ ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವ ಆತನಿಗೆ ತನ್ನ ಕಾರ್ಯವನ್ನ ಒಪ್ಪಿಸಿದನು. ಹಲ್ಲೆಲೂಯಾ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ನೀವು ಕುರಿಗಳಂತೆ ದಾರಿ ತಪ್ಪಿ ತೊಳಲುವವರಾಗಿದ್ದೀರಿ. ಆದರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮಗಳನ್ನು ಕಾಯುವ ಕುರುಬನು ಅಧ್ಯಕ್ಷನೂ ಆಗಿರುವ ಆತನ ಬಳಿಗೆ ಬಂದಿದ್ದೀರಿ. ಹಲ್ಲೆಲೂಯಾ. Praise Lord. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಏನಂತ ಹೇಳ್ರಿ? ಆತನು ಮಾದರಿಯನ್ನು ತೋರಿಸುವುದಕ್ಕಾಗಿ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ. ಹಲ್ಲೆಲೂಯಾ. ಮಾದರಿಯ ಜೀವಿತ ಬಹಳ ಮುಖ್ಯ. ಆತನು ಯಾವ ಯಾವ ಮಾದರಿ ತೋರಿಸಿದೆಂಬುದಾಗಿ ಪೇತ್ರನ್ ಏನು ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ. ಯಾರಾದ್ರೂ ನಮ್ಗೆ ಬೈದ್ರೆ ನಾವೇನು ಮಾಡ್ತೀವಿ? ಅವ್ರು ಒಂದು ಬೈದ್ರೆ ನಾವು 10 ಬೈದಿರ್ತೀವಿ. Hallelujah, hallelujah. ಆತನು ಶಿಲುಬೆ ಮೇಲೆ ಇರುವಾಗಲೂ ಇವರೆಲ್ಲರೂ ಏನೆಲ್ಲ ಮಾತುಗಳನ್ನು ಆಡ್ತಾ ಇರಬೇಕಾಗ್ಲೂ ಆಡ್ತಾ ಇರಬೇಕಾದ್ರೆ ಆತನು ಒಂದೇ ಮಾತು ಹೇಳಿದ, ಏನಂತೇಳಿ? ತಂದೆಯೇ ಇವರನ್ನು ಕ್ಷಮಿಸು, ಇವರು ಏನು ಮಾಡ್ತಾ ಇದ್ದಾರೆ ಇವರಿಗೆ ಗೊತ್ತಿಲ್ಲ. ಹಲ್ಲೆಲೂಯಾ. ಅಂಥ ಕ್ಷಮಾಪಣೆ ಗುಣ ನಮ್ಮ ಜೀವಿತದಲ್ಲಿ ಇರುತ್ತಾ? ಹಲ್ಲೆಲೂಯಾ. ಕ್ಷಮಾಪಣೆ ಬಹಳ ಮುಖ್ಯ. ಹಲ್ಲೆಲೂಯಾ. ಆತನು ಭೂಲೋಕದಲ್ಲಿ ನರ ಅವತಾರಿಯಾಗಿರುವಾಗ ತನ್ನ ತಂದೆಯ ತಾಯಿಯ ಮಾತುಗಳಿಗೆ ಆತನು ವಿಧೇಯತೆಯುಳ್ಳವನಾಗಿ ಜೀವಿಸಿದ ಪ್ರಿಯರೇ. ಹಲ್ಲೆಲೂಯಾ. 12 ವರ್ಷದವನಾಗಿದ್ದಾಗ ಆತನು ಜಾತ್ರೆಗೆ ಹೋದಂಥ ಸಂದರ್ಭದಲ್ಲಿ 3 ದಿವಸಗಳವರೆಗೆ ಅವರು ಆತನನ್ನು ಹುಡುಕಿದಾಗ ಸಿಗಲಾರದ ಸಂದರ್ಭ ಒದಗಿ ಬಂದಾಗ ಅವಾಗ ನೀನು ಯಾಕೆ ನಮ್ಗೆ ಈ ಥರ ಮಾಡಿದೆಂಬುದಾಗಿ ಮರಿಯಳು ಮತ್ತು ಯೋಸೇಫನ್ನು ಕೇಳಿದಾಗ, ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ ಕೊನೆಯ ಪ್ಯಾರಾಗ್ರಾಫಲ್ಲಿ ಇರುತ್ತೆ. ಆವಾಗ ಆತನು ಅವರಿಗೆ ಅಧೀನನಾಗಿ ಇದ್ದನು. 18 ವರ್ಷಗಳವರೆಗೆ ಆತನು ಅಧೀನನಾಗಿ ಅವರು ಹೇಳಿದಂಥ ಮಾತುಗಳನ್ನು ಕೇಳುತ್ತಾ ಜೀವಿಸ್ತಾ ಇದ್ದನು. ಹಲ್ಲೆಲೂಯಾ. ಚಿಕ್ಕ ಮಕ್ಕಳು ತಂದೆ ತಾಯಿಯ ಮಾತುಗಳಿಗೆ ನೀವು ವಿಧೇಯತೆಯನ್ನು ತೋರಿಸುವಂಥವರು ಆಗಿರಬೇಕು. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನಮಗೆ ಮಾದರಿಯನ್ನ ತೋರಿಸಿ ಹೋಗಿದ್ದಾನೆ. ಮೊದಲನೇದಾಗಿ ಏನ್ರಿ? ನಿಮ್ಮ ಹಿರಿಯರಿಗೆ ನೀವು ವಿಧೇಯತೆ ಉಳ್ಳವರಾಗಿ ಇರಬೇಕು. ವಿಧೇಯತೆ ಬಹಳ ಮುಖ್ಯ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಆತನು ಹೋದಲ್ಲೆಲ್ಲ ಸುವಾರ್ತೆಯನ್ನು ಸಾರಿದ, ಪರಲೋಕದ ಬಗ್ಗೆ ಆತನು ಹೇಳಿದ. ನಾವು ಹೋದಲ್ಲೆಲ್ಲ ನಮ್ಮ ಮನೆ ಸಂಸಾರದ ಬಗ್ಗೆ, ಅವ್ರ ಮನೆ ಸಂಸಾರದ ಬಗ್ಗೆ, ಇನ್ನೊಬ್ಬರ ಮನೆ ಸಂಸಾರದ ಬಗ್ಗೆ, ಅವ್ರ ಮನೆ ಹೆಂಗೆ ಹೊಡಿಬೇಕು, ಅದು ಅದು ಬರೀ ಹೇಳಿಕೆ ಮಾತು, ಅವು ಇವು ಎಲ್ಲವುಗಳನ್ನು ನಾವು ಹೇಳ್ತಾ ಇರ್ತೀವಿ. ಅವ್ರ ಇವ್ರ ಮನೆಗೆ ಭೇಟಿ ಕೊಟ್ಟಾಗ ಯೇಸು ಸ್ವಾಮಿ ಬಗ್ಗೆ ಹೇಳ್ತೀವಾ? ಹಲ್ಲೆಲೂಯಾ. ಯೇಸು ಕ್ರಿಸ್ತನ ಮಾದರಿ ತೋರಿಸಿ ಹೋಗಿದ್ದಾನೆ. ತನ್ನ ವಿಷಯ, ಪರಲೋಕದ ವಿಷಯವನ್ನು ನಾವು ಇತರರಿಗೆ ಹೇಳುವವರಾಗಿರಬೇಕು. ಹಲ್ಲೆಲೂಯಾ.
ನಾವು ಕ್ಷಮಾಪಣೆ ಗುಣವುಳ್ಳವರು ಆಗಿರ್ಬೇಕು. ಒಂದ್ಸಾರಿ ಪೇತ್ರನ ಕೇಳ್ತಾನೆ, ಸ್ವಾಮಿ ನನ್ನ ತಮ್ಮ ಅಂದ್ರೆ ತಪ್ಪು ಮಾಡಿದರೆ ನಾನು ಎಷ್ಟು ಸಾರಿ ಆತನ ಕ್ಷಮಿಸಲಿ ಅಂತೇಳಿ, 7 ಸಾರಿ ಕ್ಷಮಿಸಿಬಿಟ್ರೆ ಸಾಕಾ ಅಂತೇಳಿ ಕೇಳಿದಾಗ ಯೇಸಪ್ಪ ಹೇಳ್ತಾ ಇದ್ದೀನಿ ಅಂತೇಳಿ, 7 ಸಾರಿ ಅಲ್ಲ, 70 ಸಾರಿ ನೀನು ಕ್ಷಮಿಸಬೇಕು. ಆತನು ಎಷ್ಟು ತಪ್ಪು ಮಾಡಿದ್ರು ತಿಳಿಲಾರ್ದೆ ಮಾಡ್ತಾ ಇದ್ದಾನೆ, ತಿಳಿದು ತಿಳಿದು ಮಾಡಿದ್ರು ಕೂಡ ನಿಂದ ಗುಣ ಹೆಂಗಿರಬೇಕು? ಕ್ಷಮಿಸುವ ಗುಣನೇ ನಿನಗೆ ಇರಬೇಕು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನ ಹೆಜ್ಜೆಯ ಜಾಡಿನಲ್ಲಿ ನೀವು ನಡೆಯುವವರು ಆಗಬೇಕು. ಆತನು ಪಾಪವನ್ನು ಮಾಡಲಿಲ್ಲ ಎಂಬುದಾಗಿ ಹೇಳ್ತಾ ಇದೆ ವಾಕ್ಯ. Hallelujah, praise lord. ನೀವು ಯಾವ ರೀತಿಯಾಗಿ ಇದ್ದೀರಿ? ಹಲ್ಲೆಲೂಯಾ. ಆತನು ದೇವಾಲಯದ ಬಗ್ಗೆ ಏನಾದರೂ ಯಾರಾದರೂ ಏನಾದರೂ ಮಾತಾಡಿದರೆ, ದೇವರ ಬಗ್ಗೆ ಮಾತಾಡಿದರೆ ಆತನು ಏನು ಮಾಡ್ತಾ ಇದ್ದ? ಆ ಮಾತಿಗೆ ಏನು ಮಾಡ್ತಾ ಇದ್ದಾರೆ? ಸುಮ್ಮನೆ ದೇವ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಸುಮ್ಮನೆ ಇರ್ತಾ ಇರಲಿಲ್ಲ. ಏನು ಮಾಡ್ತಾ ಇದ್ದ ಆತ? ಉತ್ತರವನ್ನು ಹೇಳ್ತಾ ಇದ್ದ. ಹೊನ್ನಳ್ಳಿಯಲ್ಲಿ ಅಕ್ಕಮ್ಮವ್ರು ಅಂತಿದ್ದಾರೆ, ನೀವು ನೋಡಿರ್ಬೋದು ಕೆಲವು ಜನ. ಅಯ್ಯಮ್ಮ ದೇವ್ರ ಬಗ್ಗೆ ಯಾರಾದ್ರೂ ಏನಾದರೂ ಅಂದ್ಬಿಟ್ರೆ ಅಯ್ಯಮ್ಮ ಏನು ಮಾಡಲ್ಲ, ತಡ್ಕೊಳ್ಳಲ್ಲ. ಏನು ಮಾಡ್ತಾಳೆ? ಅವ್ರು ಎಂಥವ್ರೇ ಆಗಿರಲಿ, ಅವ್ರಿಗೆ ವಿರೋಧವಾಗಿ ಹಂಗೆ ಮಾತಾಡ್ತಾಳೆ. ದೇವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಏನು, ಸರಿಯಾಗಿ ನೀನು ದೇವರನ್ನು ತಿಳಿದುಕೋ. ಕಲ್ಲು ಕಟ್ಟಿಗೆ ಮಣ್ಣು ದೇವರಿಗೆ ನಡೆಯುವಂಥವ್ರು ನಿಮಗೇನಿಲ್ಲ, ಸತ್ಯ ದೇವ್ರ ಬಗ್ಗೆ ಪರಿಜ್ಞಾನ ಇಲ್ಲ ಅಂತೇಳಿ ನೇರವಾಗಿ ಆಕೆ ಮಾತಾಡ್ತಾಳೆ ಪ್ರಿಯರೇ. ಹಲ್ಲೆಲೂಯಾ. ಯಾಕಂದರೆ ಕಷ್ಟದಿಂದ ಆಕೆ ದೇವರನ್ನ ನಂಬಿದಾಳೆ ಪ್ರಿಯರೇ. ಹಲ್ಲೆಲೂಯಾ. ಆಕೆಯ ಮಗಳು ಸಂಸಾರ ಮುರಿಯಲ್ಪಟ್ಟಿತ್ತು. 7 ವರ್ಷಗಳು ಆದಾಗಲೂ ಕೂಡ ಮಕ್ಕಳಿರಲಾರ್ದಂಥ ಜೀವಿತ ಅವ್ರದ್ದಾಗಿತ್ತು. ಆಕೆಗೆ ಗರ್ಭಕೋಶದಲ್ಲಿ ಗಡ್ಡೆ ಇತ್ತು, ಥೈರಾಯ್ಡ್ ಸಮಸ್ಯೆ ಇತ್ತು ಆಕೆಗೆ. ಹಲ್ಲೆಲೂಯಾ. ಆಕೆ ಬಂದ ತಕ್ಷಣ, ದೇವರಲ್ಲಿ ಬೇಡಿಕೆ ಇಟ್ಟ ತಕ್ಷಣ, ಆಕೆ ವಿಧೇಯತೆ ತೋರಿಸಿದ ತಕ್ಷಣ ದೇವರ ಎಲ್ಲ ಕಾರ್ಯಗಳನ್ನು ನೆರವೇರಿಸಿದರು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಆತನ ಮಾತಿಗೆ ನಾವು ಒಪ್ಪಿ ವಿಧೇಯರಾದರೆ ಆತ ನಮಗೋಸ್ಕರವಾಗಿ ಎಲ್ಲ ಕಾರ್ಯಗಳನ್ನು ಏನು ಮಾಡ್ತಾನೆ? ಮಾಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಆದರೆ ಕೆಲವೊಂದು ಸಾರಿ ನಾವೇನು ಮಾಡಿಬಿಡ್ತೀವಿ, ನಂಬಿಕೆಯನ್ನು ಕಳೆದುಕೊಂಡು ಬಿಡ್ತೀವಿ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಹೇಳಿದ ಮಾರ್ಗದಲ್ಲಿ ನಾವು ನಡೆಯುವವರಾಗಬೇಕು. ಯೇಸು ನಡೆದ ತೋರಿಸಿದಂಥ ಹಾದಿಯಲ್ಲಿ ಹೇಳಿದಾನೆ, ಆತ ಹೋಗಿದ್ದಾನೆ, ಅದೇ ಜಾಡು ಹಿಡ್ಕೊಂಡು ಹೋದ್ರೆ ನಮ್ಗೆ ಏನಾಗುತ್ತೆ ಪ್ರಿಯರೇ? ಪರಲೋಕ ಸಿಗುತ್ತೆ. ಹಲ್ಲೆಲೂಯಾ. ನೋಡ್ರಿ, ಮನುಷ್ಯರು ನಡ್ಕೊಂತ ಹೋದ್ರಪ್ಪ ಅಂದ್ರೆ ಏನಾಗ್ತಾವ್ರಿ? ಸ್ವಲ್ಪ ದಿನ ಏನಾಗ್ಬಿಡುತ್ತೆ, ಆ ಸ್ಥಳದಲ್ಲಿ ಹುಲ್ಲು ಕೂಡ ಏನಾಗಲ್ಲ, ಬೆಳೆಯಲ್ಲ. ಬೆಳೆದಿರೋ ಹುಲ್ಲು ಕೂಡ ಏನಾಗ್ಬಿಡುತ್ತೆ, ಆ ಸ್ಥಳದಲ್ಲಿ ಒಣಗಿಬಿಡುತ್ತೆ. ಹಲ್ಲೆಲೂಯಾ. ಬೇರೆ ದಾರಿಗೆ ಹೋಗ್ತಾರ, ಅದೇ ದಾರಿಗೆ ಹೋಗ್ತಾರೆ? ಯಾರಾದ್ರೂ ಹೋಗೋರು ಆ ಕಡೆ ಈ ಕಡೆ ಮುಳ್ಳಿದ್ವು ಅಂತ ತಿಳ್ಕೊರಿ, ಯಾವ ದಾರಿಗೆ ಹೋಗ್ತಾರೆ? ಮೊದಲು ಯಾರು ದಾರಿ ಮಾಡಿರ್ತಾರ ಅದೇ ದಾರಿಗೆ ನಡ್ಕೊಂತ ಹೋದ್ರೆ ಸುಲಭವಾಗಿ ಅಲ್ಲಿ ನಾನು ಮುಟ್ತೀನಿ ಅಂತೇಳಿ ಅವ್ರಿಗೆ ಗ್ರಹಿಕೆ ಇರುತ್ತೆ ಪ್ರಿಯರೇ. ಹೊಲದಲ್ಲಿ ಅಡ್ಡಾಡೋರು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಹಲ್ಲೆಲೂಯಾ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಅಂದರೆ ಆ 5, 6, 7ನೇ ಕ್ಲಾಸು, 8ನೇ ಕ್ಲಾಸ್, ಅಪ್ ಟು 10ನೇ ಕ್ಲಾಸ್ವರೆಗೆ ನಾವು ಕಟ್ಟಿಗೆ ಕಡಿಯಕ್ಕೆ ಹೋಗ್ತಿದ್ವಿ. ಹೇಳ್ರಿ, ಕಟ್ಟಿಗೆ ತರಕ್ಕೆ ಹೋಗ್ತಾ ಇದ್ವಿ. ಹಳೆ ಊರಲ್ಲಿ ಮನೆ ಇತ್ತು, ಅಲ್ಲಿ ಕಕ್ಕರ ಹಳ್ಳ ಇದೆಯಲ್ಲ, ಆ ಹಳ್ಳದ ಹತ್ರ ಹೋಗ್ತಾ ಇದೆ. ಮತ್ತು ಆ ಹೋಗುವಂಥ ಸಂದರ್ಭದಲ್ಲಿ ಒಂದು ಸಾರಿ ದಾರಿ ಮಾಡಿಬಿಟ್ರೆ ಏನು ಮಾಡ್ತಾ ಇದ್ವಿ, ಅದೇ ದಾರಿಯಿಂದ ಹೋಗ್ತಾ ಇದ್ವಿ. ಮತ್ತು ಪಕ್ಕದಲ್ಲಿ ಬೇರೆ ದಾರಿ ಮಾಡೋದಕ್ಕೆ ಬೇಲಿಗಳಿರ್ತಾ ಇದ್ವು, ಆ ದಾರಿಯಲ್ಲಿ ಹೋಗೋದಕ್ಕೆ ನಾವು ಇಷ್ಟಪಡ್ತಾ ಇರಲಿಲ್ಲ.
Praise Lord. ಯಾರೇ ಆಗಿರಲಿ, ಮನುಷ್ಯ ಒಂದು ದಾರಿಯಿಂದ ನಡ್ಕಂತ ಹೋದ್ರೆ ಏನಾಗ್ಬಿಡುತ್ತೆ? ಅಲ್ಲಿ ಹುಲ್ಲು ಏನಾಗ್ಬಿಡುತ್ತೆ? ಬೆಳೆಯುವಂಥದ್ದು ಬಿಟ್ಟು ಬಿಡುತ್ತೆ. ಅಲ್ಲಿ ಒಂದು ಸ್ಥಿರವಾಗಿರ್ತಕ್ಕಂಥ ದಾರಿ ಏರ್ಪಾಟಾಗುತ್ತೆ. ಅದರಂಗೆ ದೇವರು ಯೇಸು ಸ್ವಾಮಿ ಏನು ಮಾಡಿದ್ದಾನೆ? ನಮಗೆ ಮಾದರಿಯನ್ನು ತೋರಿಸಿ ಹೋಗಿದ್ದಾನೆ. ಆತನೇ ನಮಗೇನಾಗಿದ್ದಾನೆ ಈಗ? ದಾರಿಯಾಗಿದ್ದಾನೆ. ಅದರ ಸಲುವಾಗಿ ಏನಂತ ಹೇಳ್ತಾನೆ? ನಾನೇ ಮಾರ್ಗವು. ಹಲ್ಲೆಲೂಯಾ. ಮಾರ್ಗ ಅಂದ್ರೇನು? ದಾರಿ. ಹಲ್ಲೆಲೂಯಾ. ನಾನೇ ದಾರಿಯಾಗಿದ್ದೇನೆ. ಆ ದಾರಿಯಿಂದ ನೀನು ನಡ್ಕೊಂತ ಬಂದ್ಬಿಟ್ರೆ ಎಲ್ಲಿಗೆ ಬರ್ತೀಯಾ? ನಾನಿರುವಂಥ ಸ್ಥಳಕ್ಕೆ ಬಂದು ಬಿಡ್ತೀಯ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಆತನ ಮಾದರಿಯನ್ನು ತೋರಿಸಿ ಹೋಗಿದ್ದಾನೆ. ಆ ಮಾದರಿಯಲ್ಲಿ ನಾವು ನಡೆಯುವವರಾಗಬೇಕು. ಹಲ್ಲೆಲೂಯಾ. ಆತನು ಚಿಕ್ಕ ಮಕ್ಕಳನ್ನು ತನ್ನ ಹತ್ತಿರಕ್ಕೆ ಬರುಗೊಡ್ತಾ ಇದ್ದ, ದೇವರ ವಾಕ್ಯವನ್ನು ಅವರಿಗೆ ತಿಳಿಸ್ತಾ ಇದ್ದ. ಹಲ್ಲೆಲೂಯಾ. Praise Lord. ಆತನ ಕುಟುಂಬದಲ್ಲಿ ಯಾರಿಗೂ ಕೂಡ ಏನ ಅಂತ ಇದ್ದಿಲ್ಲ ಪ್ರಿಯರೇ, ಭಕ್ತಿಯನ್ನು ಬೆಳೆಸ್ಕೊಳ್ರಿ ಅಂತೇಳಿ ಆತನ ಉಪದೇಶವನ್ನು ಮಾಡ್ತಾ ಇದ್ದ. ಹಲ್ಲೆಲೂಯಾ. Praise Lord. ಅದರ ಸಲುವಾಗಿ ಯೇಸು ಸ್ವಾಮಿ ಯಾಕೆ ಬಂದಿದ್ದಾನೆ ಈ ಲೋಕಕ್ಕೆ? ನಮಗೆ ಮಾದರಿಯನ್ನು ತೋರಿಸಿ ಹೋಗುವುದಕ್ಕಾಗಿ. ಹಲ್ಲೆಲೂಯಾ. ಆತನ ಮಾದರಿಯಲ್ಲಿ ನಡೆದಂಥವ್ರಿಗೆ ಏನಿದೆ ರೀ? ಪರಲೋಕ ಇದೆ. ಹಲ್ಲೆಲೂಯಾ. ಆತನ ಮಾರ್ಗವನ್ನು ಬಿಟ್ಟು ಉಳಿದಂಥವು ಸಾವಿರಾರು ಮಾರ್ಗಗಳು ಇರ್ಬೋದು. ಆ ಮಾರ್ಗಗಳು ಎಲ್ಲಿ ಕೂಡಿಸ್ತವೆಲ್ಲ? ಪಾತಾಳಕ್ಕೆ ಹೋಯ್ತವೆ. ಒಂದೇ ಮಾರ್ಗ, ಸ್ಥಿರವಾದ ಮಾರ್ಗ, ಶಾಶ್ವತವಾದ ಮಾರ್ಗ, ರಾಜಮಾರ್ಗ, ಅದುವೇ ಪರಲೋಕಕ್ಕೆ ಸೇರಿಸುವ ಮಾರ್ಗ ಯೇಸು ಕ್ರಿಸ್ತನ ಮಾರ್ಗವಾಗಿದೆ ಪ್ರಿಯರೇ. ಅದರ ಸಲುವಾಗಿ ಆತನ ಏನು ಮಾಡಿದ? ನಮಗೆ ಹೆಜ್ಜೆ ಜಾಡನ್ನು ಬಿಟ್ಟು ಹೋಗಿದ್ದಾನೆ. ಆ ಹೆಜ್ಜೆ ಜಾಡಿನಲ್ಲಿ ನಡೆಯುವಂಥ ಮಕ್ಕಳು ನಾವು ಆಗಬೇಕು. ಆ ಹೆಜ್ಜೆ ಜಾಡನ್ನು ಮಾಡುವುದಕ್ಕಾಗಿ ಆತನು ಏನು ಮಾಡಿದಾನೆ? ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ ಪ್ರಿಯರೇ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ಯಾಕೆ ಬಂದ್ರಂತ ಈ ಲೋಕಕ್ಕೆ? ನಮಗೆ ಮಾದರಿಯನ್ನು ತೋರಿಸಿ ಹೋಗಬೇಕು ಅಂತೇಳಿ. ಹಲ್ಲೆಲೂಯಾ. ಭಕ್ತಿವಂತರಾಗಿ ನಾವು ಜೀವಿಸಬೇಕಾಗಿರುವಂಥದ್ದು ಎಷ್ಟೋ ಅವಶ್ಯಕ. ಅದ್ರ ಸಲುವಾಗಿ ಒಂದ್ಸಾರಿ ನೀವು ಪ್ರಸಂಗಿ ಗ್ರಂಥ 5ನೇ ಅಧ್ಯಾಯ ತೆಗಿರಿ, ಜ್ಞಾನೋಕ್ತಿಗಳ ನಂತರ. ಒಂದು ಒಳ್ಳೆ ಮಾತು 5ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. 7ನೇ ವಾಕ್ಯ, ಕೊನೆಯ ಲೈನ್. ನೀನಂತೂ ದೇವರಲ್ಲಿ ಭಯ ಭಕ್ತಿ ಉಳ್ಳವನು ಆಗಿರು. ಹಲ್ಲೆಲೂಯಾ. ಎಂಥ ಒಳ್ಳೆ ಮಾತು ನೋಡ್ರಿ. ನಾವು ಬೇರೊಬ್ಬರನ್ನ ಬೆಟ್ಟು ಮಾಡಿ ತೋರಿಸ್ತಾ ಇದ್ದೇವೆ, ಅವ್ರು ಭಕ್ತಿ ಮಾಡಲ್ಲ, ಇವ್ರು ಭಕ್ತಿ ಮಾಡಲ್ಲ, ಅವ್ರು ದೇವ್ರ ಭಯದಲ್ಲಿಲ್ಲ, ಅವ್ರು ಅನ್ಯಾಚರಣೆಯಲ್ಲಿದ್ದಾರೆ, ಅದು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಅದು ಇದು ಅಂತೇಳಿ. ಹಲ್ಲೆಲೂಯಾ. ಆದ್ರೆ ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ನೀನೇನು ಮಾಡಬೇಕು? ಭಯದಲ್ಲಿ ಭಕ್ತಿಯಲ್ಲಿ ಜೀವಿಸುವವನಾಗಿರಬೇಕು. ನೀನಂತೂ ದೇವರಲ್ಲಿ ಭಯ ಭಕ್ತಿಯುಳ್ಳವನು ಆಗಿರು. ಹಲ್ಲೆಲೂಯಾ. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಯೇಸು ಕ್ರಿಸ್ತನು ದೇವರಿಗೆ ಇಲ್ಲಿ ಲೋಕದಲ್ಲಿರುವಾಗ ಆತನೇನು ಮಾಡ್ತಾ ಇದ್ದ? ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದ, ಕರಗಳೆತ್ತಿ ಪ್ರಾರ್ಥನೆ ಮಾಡ್ತಾ ಇದ್ದ. ಹಲ್ಲೆಲೂಯಾ. ನಿಂತುಕೊಂಡು ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಸಹೋದರರನ್ನ ಸಹೋದರಿಯರನ್ನ ಕ್ಷಮಿಸುವವರು ನೀವು ಆಗಿರಬೇಕು ಅಂತೇಳಿ ಹೇಳ್ತಾ ಇದ್ದ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಪ್ರಾರ್ಥನೆ ಜೀವಿತ ಆತನು ಎಷ್ಟು ಪ್ರಾರ್ಥನೆ ಮಾಡಿದನು ಗೊತ್ತಾ? ರಾತ್ರಿ ಎಲ್ಲ ಪ್ರಾರ್ಥನೆಯಲ್ಲಿ ಆತನು ಕಳೀತಾ ಇದ್ದ. ಮುಂಜಾನೆ ಎದ್ದ ತಕ್ಷಣ ಮತ್ತೆ ಪ್ರಾರ್ಥನೆ ಮಾಡುವುದಕ್ಕಾಗಿ ಆತನು ಹೋಗ್ತಾ ಇದ್ದ, ವಾಕ್ಯ ಸಾರುವುದಕ್ಕಾಗಿ ಆತನು ಹೋಗ್ತಾ ಇದ್ದ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಏನೆಂಬುದಾಗಿ ಅಂದರೆ, ನೀವು ಯೇಸುವಿನ ಮಾದರಿಯಲ್ಲಿ ಲೋಕದಲ್ಲಿರುವಾಗ ನಡೆಯುವವರು ಆಗಬೇಕು. Hallelujah, praise lord. ಆತನಿಗೆ ಹಂಗಿರ್ಬೇಕಾದ್ರೆ ಮನೆಯವರು ಅಂದ್ರೆ ಆತನಿಗೆ ಹುಚ್ಚಿಡಿದಿದೆ ಅಂತ ಹೇಳಿದ್ರು. ಯಾರಿಗೆ? ಯೇಸು ಸ್ವಾಮಿಗೆ. ಯಾರ್ರೀ? ಯೇಸು ಕ್ರಿಸ್ತನ ನಂತರ ಹುಟ್ಟಿರ್ತಕ್ಕಂಥ ಮರಿಯಳಿಗೆ ಮತ್ತು ಯೋಸೇಫನಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲರೂ ಏನಂದ್ರು, ಏ ಆತ ಹುಚ್ಚಿಡ್ದದ, ಆತ ನಮ್ಮ ಮನೆ ತಲ್ಲ ಅಂತೇಳಿ ಏನು ಮಾಡಿದ್ರು, ಮಾತಾಡಿದ್ರು ಕೆಲವು ಸಂದರ್ಭದಲ್ಲಿ. ಹಲ್ಲೆಲೂಯಾ. ಯೇಸಪ್ಪ ಅದೆಲ್ಲವುಗಳನ್ನು ಏನು ಮಾಡಿದ? ಸಹಿಸಿಕೊಂಡ. ಹಲ್ಲೆಲೂಯಾ. ಯಾಕೋಬನ ಪತ್ರಿಕೆ ಬರೆದಿದ್ದಾರಲ್ಲ, ಯಾಕೋಬ ಅಂತೇಳಿ. ಹಲ್ಲೆಲೂಯಾ. ಮತ್ತು ಯೂದನ ಪತ್ರಿಕೆ ಬರೆದಿದ್ದಾರಲ್ಲ, ಯೂದ ಅಂತೇಳಿ. ಹಲ್ಲೆಲೂಯಾ. ಅವ್ರು ಯಾರಾಗಿದ್ದಾರೆ ಪ್ರಿಯರೇ? ಯೇಸು ಕ್ರಿಸ್ತನ ಸಹೋದರರಾಗಿದ್ದಾರೆ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಪರಿಶುದ್ಧಾತ್ಮ ಗ್ರಂಥ ಏನಂತೇಳಿ, ಯೇಸು ತೋರಿಸಿದ ಮಾದರಿಯಲ್ಲಿ ನೀನು ಜೀವಿಸುವವನು ಆಗಿರಬೇಕು. ಯಾರು ಹಂಗ ಜೀವಿಸ್ತಾರಂತೇಳಿ ವಾಕ್ಯ ಹೇಳುತ್ತಂದ್ರೆ, ಆತನು ಹೇಳಿದ ಆಜ್ಞೆಗಳಲ್ಲಿ ಯಾರು ನಡೀತಾರೋ ಅವರು ಯೇಸುವಿನ ಮಾರ್ಗದಲ್ಲಿ ಜೀವಿಸುವವರಾಗಿರ್ತಾರೆ. ಯಾರ್ರೀ? ಆತನ ಆಜ್ಞೆಗಳು ಏನೇನಿದಾವೆ? ಮೊದಲು ನಿನ್ನ ನೆರೆಯವನನ್ನ ನಿನ್ನಂತೆ ಪ್ರೀತಿಸು. ಅದಕ್ಕಿಂತ ಮೊದಲು ಪೂರ್ಣ ಬಲದಿಂದಲೂ ಶಕ್ತಿಯಿಂದಲೂ ಪ್ರಾಣದಿಂದಲೂ ಯಾರನ್ನ ಪ್ರೀತಿಸ್ಬೇಕು? ದೇವರನ್ನು. ಎರಡನೇದಾಗಿ ಯಾರನ್ನ? ನೆರೆಯವರನ್ನು. ಇವೆರಡೇ ಮಾಡಿದ್ರೆ ಸಾಕು. ಹಲ್ಲೆಲೂಯಾ. ಹೆಂಗ್ರಿ? ಕಪಟ ಇಲ್ಲದೆ ಎಲ್ಲರನ್ನ ನಿರ್ಮಲ ಮನಸ್ಸಿನಿಂದ ಏನು ಮಾಡಬೇಕು? ಪ್ರೀತಿ ಮಾಡುವವರಾಗಬೇಕು. ಹಲ್ಲೆಲೂಯಾ. ಪ್ರೀತಿ ಮಾಡುವಂಥದ್ದಂದ್ರೆ ಏನ್ರಿ? ಎಲ್ಲ ರೀತಿಯಿಂದಲೂ ಕ್ಷಮಿಸುವ ಗುಣ ಉಳ್ಳವರಾಗಿರ್ಬೇಕು. ಅವಾಗ ಅವಾಗ ತ್ಯಾಗ ಮನಸ್ಸು ಉಳ್ಳವರಾಗಿರ್ಬೇಕು. ಮತ್ತೆ ಉಬ್ಬಿಕೊಳ್ಳುವಂಥದ್ದು ಏನಲ್ಲ, ಪ್ರೀತಿ ಅಲ್ಲ. ಮರ್ಯಾದೆಗೆಟ್ಟು ನಡೆಯುವಂಥದ್ದೇನಲ್ಲ, ಪ್ರೀತಿ ಅಲ್ಲ. ಹಲ್ಲೆಲೂಯಾ. ದೋಷ ಆರೋಪಣೆ ಮಾಡುವಂಥದ್ದು ಏನಲ್ಲ, ಪ್ರೀತಿ ಅಲ್ಲ. ಪ್ರೀತಿ ಅಂದ್ರೆ ಏನ್ರಿ? ಸಹಿಸಿಕೊಳ್ಳುವಂಥ ಗುಣ. ಪ್ರೀತಿ ಅಂದ್ರೆ ಏನ್ರಿ? ಸಂತೋಷಕರವಾಗಿರ್ತಕ್ಕಂಥ ಜೀವಿತವನ್ನು ಜೀವಿಸಲಿಕ್ಕೆ ದೇವರು ಯಾವ ಮಾರ್ಗವನ್ನು ತೋರಿಸಿದಾನೋ ಆ ಮಾರ್ಗದಲ್ಲಿ ನಡೆಯುವಂಥ ಗುಣ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಯಾಕೆ ಬಂದ್ರಂತ ಈ ಲೋಕಕ್ಕೆ? ಆತನು ನಮಗೆ ಒಂದು ಮಾದರಿಯನ್ನು ತೋರಿಸಿ ಹೋಗೋದಕ್ಕೆ ಹೊರಟು ಬಂದಿದ್ದಾರೆ. ಹಲ್ಲೆಲೂಯಾ. ಆ ಮಾದರಿಯಲ್ಲಿ ನಾನು ನೀನು ನಡೆದರೆ ನಾವೇನಾಗ್ತೀವ್ರಿ? ಪರಲೋಕ ಸೇರ್ತೀವಿ. ಆ ಪರಲೋಕ ಸೇರುವಂಥ ಮಾರ್ಗ ಬೇರೆ ಯಾರು ಅಲ್ಲ, ಯಾರಾಗಿದ್ದಾರೆ? ಯೇಸು ಸ್ವಾಮಿ ಆಗಿದ್ದಾರೆ. ಹಲ್ಲೆಲೂಯಾ. ಆ ಮಾರ್ಗದಲ್ಲಿ ನಾವು ನಡೆಯುವವರಾದರೆ ಆ ಮಾರ್ಗಕ್ಕೆ ದೇವ್ರು ಏನು ಮಾಡ್ತಾನೆ? ಕೊನೆಯದಾಗಿ ನಮ್ಮನ್ನೇನು ಮಾಡ್ತಾನೆ ರೀ? ಮುಟ್ಟಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲ ಎಷ್ಟು ಜನ ಇಷ್ಟಪಡ್ತೀರಿ, ನಾನು ಕೂಡ ಪರಿಪೂರ್ಣವಾಗಿ ಯೇಸುವಿನ ಮಾರ್ಗದಲ್ಲಿ ನಡೀಬೇಕು, ನನ್ನ ಕುಟುಂಬವನ್ನು ನಡೆಸ್ಬೇಕು. ಮೇನ್ ಬರೀ ನಾವೇ ಬಂದ್ರಲ್ಲ, ಏನು ಮಾಡ್ಬೇಕ್ರಿ? ಕುಟುಂಬ, ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬದಲ್ಲಿರುವಂಥವ್ರು ಎಲ್ಲರೂ ಕೂಡ ಏನಾಗಿರಬೇಕು? ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸುವವರು ಆಗಬೇಕು. ಅದಕ್ಕಾಗಿ ನಾವೇನು ಮಾಡಬೇಕು? ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಯಾರಿಗೂ ಕುತ್ತಿಗೆ ಮೇಲೆ ಕತ್ತಿ ಇಟ್ಟು ಬಾ ಅಂಥೇಳಿ ಕರ್ಕೊಂಬರೋಕೆ ಯಾರಿಗೂ ಆಗಲ್ಲ. ನಾವು ದೇವ್ರಿಗೆ ಪ್ರಾರ್ಥನೆ ಮಾಡೋದು, ದೇವ್ರು ಏನು ಮಾಡ್ತಾನೆ? ಅವ್ರ ಮನಸ್ಸನ್ನು ಮಾರ್ಪಡಿಸ್ತಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಒಂದು ವೇಳೆ ಅವ್ರ ದೇವ್ರ ಚಿತ್ತ ಇರಲಾರ್ದೆ ಇದ್ದಿದ್ರೆ, ಈ ಲೋಕನೇ ಅವ್ರಿಗೆ ಬೇಕಂದಿದ್ರೆ ಅವ್ರು ಏನು ಮಾಡಲ್ಲ ರೀ, ದೇವರನ್ನ ಧಿಕ್ಕಾರ ಮಾಡ್ತಾರೆ. ದೇವ್ರನ್ನ ಧಿಕ್ಕಾರ ಮಾಡಿದ್ರೆ ಏನಾಗ್ತಾರೆ ಅವರು? ತಾವು ತೋಡಿದಂಥ ಗುಂಡಿಯಲ್ಲಿ ತಾವೇ ಬೀಳುವವರಾಗಿರ್ತಾರೆ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ, ದೇವರ ಮಾರ್ಗದಲ್ಲಿ ನೀನು, ದೇವರು ತೋರಿಸಿದಂಥ ಮಾದರಿಯಲ್ಲಿ ನೀನು ನಡೆಯುವವನಾಗು. ಹಲ್ಲೆಲೂಯಾ. ದೇವರ ಮಾದರಿ ಒಳ್ಳೆಯ ಮಾದರಿಯಾಗಿದೆ ಪ್ರೇಯರ್. ಮತ್ತೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದ? ಬರೀ ತನ್ನ ಸಲುವಾಗಿ ಪ್ರೇಯರ್ ಮಾಡ್ಕೊಂತಿದ್ನ? ಯಾರ ಸಲುವಾಗಿ ಮಾಡ್ತಿದ್ದ ಪ್ರಾರ್ಥನೆ? ಇತರರಿಗಾಗಿ, ಎಲ್ಲರಿಗೋಸ್ಕರವಾಗಿ ಆತನ ಏನು ಮಾಡ್ತಾ ಇದ್ದ? ಪ್ರಾರ್ಥನೆ ಮಾಡ್ತಾ ಇದ್ದ ಪ್ರೇಯರ್. ಹಲ್ಲೆಲೂಯಾ. ನಾವು ನಮ್ಮ ಕುಟುಂಬಗಳಿಗಾಗಿ ಮಾತ್ರ ಅಲ್ಲ, ಎಲ್ಲ ಕುಟುಂಬಗಳಿಗಾಗಿ ನಾವು ಪ್ರಾರ್ಥನೆ ಮಾಡೋಕೆ. ಗೆದ್ದಲದೊಡ್ಡಿಯಲ್ಲಿ ಯಾವ್ಯಾವ ಕುಟುಂಬಗಳಿದಾವೋ ದೇವರೇ ಅವರೆಲ್ಲರೂ ಕೂಡ ಏನು ಮಾಡಬೇಕು? ರಕ್ಷಣೆಯನ್ನು ಹೊಂದಬೇಕು. ಅವ್ರು ನಿನ್ನನ್ನು ಕಾಣುವಂಥ ಮಕ್ಕಳಾಗಬೇಕು. ಅಂಥ ಭಕ್ತಿ ಜೀವಿತವನ್ನು ಅವರು ಮಾಡಬೇಕು. ಇಲ್ಲಾಂದ್ರೆ ಅವರು ಅನಾವಶ್ಯಕವಾಗಿ ಎಲ್ಲಿಗೆ ಹೋಗ್ತಾರೆ? ಪಾತಾಳಕ್ಕೆ ಇಳಿದು ಹೋಗ್ತಾರೆ. ಅಲ್ಲಿ ಅವ್ರಿಗೆ ಗೊತ್ತಿಲ್ಲ ಸತ್ಯ ಏನೆಂಬುದಾಗಿ. ಅವ್ರು ಅಂದ್ಕೊಂಡಿದ್ದಾರೆ ಏನಂತೇಳಿ. ಈಗ ನೋಡ್ರಿ, ಭಾರತ ದೇಶದಲ್ಲಿ ಕುಲ ಎನ್ನುವಂಥದ್ದು ಏನಾಗ್ಬಿಟ್ಟದ, ಅದು ಕಜ್ಜಿ ಹೆಂಗೆ ಹರಡ್ತಾವ, ಕಜ್ಜಿ ಹರಡ್ದಂಗೆ ಹರಡಿಬಿಟ್ಟಾರ. ಅಲ್ಲೆಲೂಯ. ಯೇಸು ಸ್ವಾಮಿಯನ್ನು ಏನು ಮಾಡ್ತಾರೆ ಅವರು? ಕೀಳು ಜಾತಿಯ ದೇವರು ಅಂತೇಳಿ ಏನು ಮಾಡ್ಯಾರ? ಬಿಂಬಿಸ್ಯಾರ. ಯಾಕೆ ಬಿಂಬಿಸ್ಯಾರ ಹೇಳ? ನಿಷ್ಕಾರಣವಾಗಿ. ಯಾಕೆ ಹೇಳ್ರಿ? ಆತನೊಬ್ಬ ಆತನೇ ಸತ್ಯ ದೇವರು, ಆತನ ಬಿಟ್ಟು ದೇವರು ಯಾರು ಇಲ್ಲ ಎಂಬುದು ಅವ್ರಿಗೂ ಗೊತ್ತು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ಈ ಜಾತಿ ದೇವ್ರು ಅಂದ್ಬಿಟ್ರೆ ಏನು ಮಾಡಲ್ಲ, ಯಾರು ನಂಬಲ್ಲ ಅಂತೇಳಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಒಂದು ಸತ್ಯ ಹೇಳ, ಎಲ್ಲ ಊರುಗಳಲ್ಲಿ ಎಲ್ಲ ಜಾತಿಯವರು XYZ ABC ದೇವರುಗಳು ನೀವು ಅನ್ಕೊಳ್ರಿ. ಹಲ್ಲೆಲೂಯಾ. ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ದೇವರುಗಳು ಎಲ್ಲ ಜಾತಿಯವರು ಏನು ಮಾಡ್ತಾ ಇರ್ತಾರೆ? ಮಾಡ್ತಾ ಇರ್ತಾರೆ. ಅಂದ್ರೆ ಏನ್ರಿ? ಪೂಜೆ ಮಾಡ್ತಾ ಇರ್ತಾರೆ. ಅಂದರೆ ಈ ಕೀಳು ಜಾತಿಯವರು ಅಂತೇಳಿ ಯಾರನ್ನ ಅವ್ರು ಬಿಂಬಿಸ್ತಾ ಇದ್ದಾರೋ ಅವರು ಕೂಡ ಇದನ್ನು ಆರಾಧನೆ ಮಾಡಿದರೆ, ಅವಾಗ ಅವರು ಮೇಲ್ಜಾತಿಯವರು ಕೂಡ ಅದೇ ದೇವ್ರನ್ನ ಆರಾಧನೆ ಮಾಡಿದ್ರೆ ಅವ್ರು ಏನಂತಾರೆ ರೀ? ಏನಂತಾರೆ? ಇಲ್ಲ, ನಮ್ಮ ದೇವ್ರನ್ನ ಅವ್ರು ಆರಾಧನೆ ಮಾಡ್ತಾ ಇದ್ದಾರೆ ಅಂತಾರೆ. ಅಲ್ಲೆಲ್ಲಯ್ಯ. ಇಲ್ಲಿ ಆದ್ರಪ್ಪ ಅಂದ್ರೆ ಹಿಂಗಂತ ಯೇಸು ಸ್ವಾಮಿ ವಿಷಯಕ್ಕೆ ಬಂದ್ರೆ ಮಾತ್ರ ಉಲ್ಟಾ ಮಾತಾಡ್ತಾರೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಹುಟ್ಟಿದಾನೆ, ಭೂಮಧ್ಯಪುರದಲ್ಲಿ ಹುಟ್ಟಿದಾನೆ, ಇಸ್ರಾಯೇಲ್ ದೇಶದಲ್ಲಿ ಹುಟ್ಟಿದಾನೆ, ಯಹೂದ ವಂಶಸ್ಥನಾಗಿ ಆತನು ಹುಟ್ಟಿದಾನೆ, ಹುಟ್ಟುತ್ತಲೇ ರಾಜನಾಗಿ ಆತನು ಹುಟ್ಟಿದಾನೆ. ಬ್ರಾಹ್ಮಣ ಕುಲಕ್ಕಿಂತಲೂ ಹೆಚ್ಚಿನ ಕುಲ ಅದು ಯಾವುದು? ಯೂದಾ ಕುಲ ಎನ್ನುವಂಥದ್ದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅವ್ರು ಹಿಂಗೆ ಮುಟ್ಟಿದ್ರಪ್ಪ, ಬೇರೆ ಜನಾಂಗದವ್ರು ಬಂದು ಮುಟ್ಟಿದ್ರೆ ಅವ್ರು ಕೈ ತೊಳ್ಕೊಳ್ಳೋರು, ಮನೆ ತೊಳ್ಕೊಳ್ಳೋರು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅಂಥ ಕುಲದಿಂದ ಯೇಸು ಸ್ವಾಮಿ ಬಂದಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ತಿಳಿಯಲಾರದ ಮೂಡ್ರು ಏನೇನೋ ಮಾತಾಡ್ತಾ ಇರ್ತಾರೆ. ಹಲ್ಲೆಲೂಯಾ. ಅದ್ರ ಸಲುವಾಗಿ ನಾವು ಯೇಸು ಸ್ವಾಮಿ ನಂಬಲ್ಲ ಅಂದರೆ ಕಳ್ಕೊಳ್ಳೋದು ಯಾರು ಸ್ವರ್ಗವನ್ನು? ನಾವೇ. ಹಲ್ಲೆಲೂಯಾ. ಯೇಸು ಸ್ವಾಮಿ ಆತನು ಪರಲೋಕದ ದೇವರಾಗಿದ್ದಾನೆ. ಅದ್ರ ಸಲುವಾಗಿ ದಾವೀದನು ಹೇಳ್ತಾನೆ ಒಂದು ಸಾರಿ ಏನಂತೇಳಿ, ಅನ್ಯ ಜನರು ನಮ್ಮ ದೇವರು ಎಲ್ಲಿದ್ದಾನೆ ಎಂಬುದಾಗಿ ಕೇಳುವುದು ಯಾಕೆ? ಯಾಕಂದ್ರೆ ಅವ್ರ ದೇವ್ರನ್ನ ತೋರಿಸ್ತಾರೆ, ನಮ್ಮ ಮನೆಗದೆ ನಮ್ಮ ದೇವ್ರು, ನಮ್ಮ ಮನೆಗೆ ಒಂದು ಕೋಣೆ ಮಾಡಿ ಆ ಕೋಣೆಗೆ ಅದಾನೆ, ನಮ್ಮ ದೇವಾಲಯ ಮಾಡಿ ಆ ದೇವಾಲಯದಾಗ ಅದಾನೆ. ಯಾಕಂದ್ರೆ ಕಣ್ಣಿಗೆ ಒಂದು ಆಕಾರ ಮಾಡಿ ಅವರು ಇಟ್ಟಿರ್ತಾರೆ. ಹಲ್ಲೆಲೂಯಾ. ದಾವೀದನ ಕೇಳ್ತಾ ಇದ್ರಂತೆ, ಅನ್ಯರು ಏನಂತೇಳಿ, ನನ್ನ ದೇವರು ಎಲ್ಲಿದ್ದಾನೆ ಎಂಬುದಾಗಿ ಅನ್ಯರು ನನ್ನನ್ನು ಕೇಳುವುದು ಯಾಕೆ? ಆವಾಗ ದಾವೀದನು ಹೇಳ್ತಾನೆ, ನನ್ನ ದೇವರು ಎಲ್ಲಿದ್ದಾನೆ? ಪರಲೋಕದಲ್ಲಿದ್ದಾನೆ. ಹಲ್ಲೆಲೂಯಾ. ನನ್ನ ದೇವರು ಎಲ್ಲಿದ್ದಾನೆ? ಪರಲೋಕದಲ್ಲಿ ಇದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಪರಲೋಕಕ್ಕೆ ಮಾದರಿಯನ್ನು, ಪರಲೋಕಕ್ಕೆ ಹೋಗ್ಬೇಕಾದ್ರೆ ಈ ಲೋಕದಲ್ಲಿ ನಾವು ಮಾದರಿಕರವಾದ ಜೀವಿತವನ್ನು ಜೀವಿಸಬೇಕು. ಅರ್ಹತೆ ಉಳ್ಳವರಾದ್ರೆ ಮಾತ್ರ ನಾವು ಪರಲೋಕ ಸೇರಲು ಸಾಧ್ಯ. ದೀಕ್ಷೆ ತಗೊಂಡಿವಿ ಅಂತೇಳಿ ಎಲ್ಲರಿಗೂ ಪರಲೋಕ ಸಿಗಲ್ಲ. ಅದ್ರ ಸಲುವಾಗಿ ಯೇಸಪ್ಪ ಹೇಳ್ತಾನೆ, ಸ್ವಾಮಿ ಸ್ವಾಮಿ ಅನ್ನುವರೆಲ್ಲ ಪರಲೋಕ ಸೇರುವರೆಂದು ನೆನೆಸಬೇಡ್ರಿ, ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕಕ್ಕೆ ಭಾಗ್ಯನ. ಯೇಸಪ್ಪ ಒಳ್ಳೇದು ಹೇಳಿರ್ತಾನೆ, ನೀವು ಕೆಟ್ಟದೇ ಮಾಡ್ಕೊಂತ ಹೋದ್ರೆ ನಿಮ್ಮ ಜೀವಿತದಾಗ ದೀಕ್ಷಾ ಸ್ನಾನ ತಗೊಂಡ ಮೇಲೆ ಕೂಡ ಏನಾಗುತ್ತೆ? ಅದು ಯೇಸು ಸ್ವಾಮಿಗೆ ನಡ್ಕೊಂಡಂಗಾಗತ್ತಾ? ಯೇಸು ಸ್ವಾಮಿ ಹೇಳಿದ ಮಾರ್ಗದಲ್ಲಿ ನಡೆದಂಗಾಗತ್ತಾ? ಅದಕ್ಕೆ ವಿರುದ್ಧವಾದ ಮಾರ್ಗದಲ್ಲಿ ನೀವು ನಡೀತಾ ಇದ್ದರೆ ಏನಾಗಲ್ಲ, ನಿಮ್ಮ ಜೀವಿತದಲ್ಲಿ ನೀವು ಪರಲೋಕವನ್ನು ಸೇರೋದಕ್ಕೆ ಸಾಧ್ಯ ಆಗೋದಿಲ್ಲ ಪ್ರಿಯರೇ. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ಮಾದರಿಯನ್ನ ತೋರಿಸಿದ್ದಾನೆ. ಆ ಮಾದರಿಯಲ್ಲಿ ನಾನು ನೀನು ನಡೆದಾಗ ಮಾತ್ರ ನಮಗೆ ಪರಲೋಕ ಎನ್ನುವಂಥದ್ದು ಸಿಗುವಂಥದ್ದು. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಆತನು ಆ ಮಾದರಿಯನ್ನ ತೋರಿಸುವುದಕ್ಕಾಗಿ ತನ್ನ ದೇಹವನ್ನು, ತನ್ನ ರಕ್ತವನ್ನು, ತನ್ನ ಪ್ರಾಣವನ್ನು ಕೊಡುವಂಥದ್ದು ಎಷ್ಟು ಅವಶ್ಯಕವಾಗಿತ್ತು. ಆತನು ಕೊಟ್ಟನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆತನು ತನ್ನ ಪ್ರಾಣ ಕೊಡುವುದರ ಮೂಲಕವಾಗಿ ಪರಲೋಕವನ್ನು ನಮಗೋಸ್ಕರವಾಗಿ ತೆರೆದಿಟ್ಟಿದ್ದಾನೆ. ಇವತ್ತು ನಾನು ನೀನು ಜೀವಿಸ್ತಾ ಇದ್ದೇವಂದರೆ ಅದು ದೇವರ ಕೃಪೆ ಹೊರತಾಗಿ ಮತ್ತೆ ಬೇರೇನು ಕೂಡ ಅಲ್ಲ ಪ್ರಿಯರೇ. ಒಂದ್ಸಾರಿ ಆಲೋಚನೆ ಮಾಡು, ನೀನು ಯಾವ ಮಾದರಿಯಲ್ಲಿ ಜೀವಿಸ್ತಾ ಇದ್ದೀಯಾ? ದೇವರು ಹೆಜ್ಜೆಯ ಜಾಡನ್ನ ಹಾಕಿ ಹೋಗಿದ್ದಾನೆ, ಆದರೆ ಆ ಹೆಜ್ಜೆಯ ಜಾಡನ್ನ ತಪ್ಪಿ ನೀನು ಜೀವಿಸ್ತಾ ಇದ್ದೀಯಾ? ದೇವರು ಸುಳ್ಳು ಹೇಳಬೇಡ ಎಂಬುದಾಗಿ ಹೇಳಿದ್ದಾನೆ, ಸುಳ್ಳಿನ ಜೀವಿತ ನಿನ್ನದಾಗಿದೆಯಾ? ದೇವರು ಮೋಸ ಮಾಡಬೇಡ ಎಂಬುದಾಗಿ ಹೇಳಿದ್ದಾನೆ, ಆದರೆ ಮೋಸ ಮಾಡುವಂಥ ಸ್ಥಿತಿ ನಿನ್ನದಾಗಿದೆಯಾ? ದೇವರು ಮನುಷ್ಯರು ಎಲ್ಲರೂ ಕೂಡ ಒಂದೇ ಎಂಬುದಾಗಿ ಹೇಳಿದ್ದಾನೆ, ನೀನು ಭೇದ ಭಾವವನ್ನು ಮಾಡುವಂಥ ಸ್ಥಿತಿಯನ್ನು ಉಳ್ಳವನಾಗಿದ್ದೀಯಾ? ದೇವರು ತಾನು ಹೋದಲ್ಲೆಲ್ಲ ಲೋಕದಲ್ಲಿರುವಾಗ ಸುವಾರ್ತೆಯನ್ನು ಸಾರಿದ್ದಾನೆ, ಅನೇಕರನ್ನು ಸ್ವಸ್ಥ ಮಾಡಿದ್ದಾನೆ. ಅಂತಹ ಭಕ್ತಿ ನಿನ್ನದಾಗಿದೆಯಾ? ಅಂತಹ ಅಭಿಷೇಕವನ್ನು ಹೊಂದಿದವನಾಗಿದ್ದೀಯಾ? ಅಭಿಷೇಕದಲ್ಲಿಯೂ ದೇವರಿಗೆ ನಾವು ಮಾದರಿಯಾಗಿ ಜೀವಿಸಬೇಕು ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ಆತನು ದೆವ್ವಗಳನ್ನು ಗದರಿಸಲು ಜನರಿಂದ ದೆವ್ವಗಳು ಬಿಟ್ಟು ಹೋದವು, ಅನೇಕ ರೋಗಗಳು ಸ್ವಸ್ಥವಾದವು, ಪಾರ್ಶ್ವವಾಯು ರೋಗಿಗಳು ಬಿಡುಗಡೆ ಹೊಂದಿಕೊಂಡ್ರು, ಅನೇಕವಾದಂಥ ಕಾರ್ಯಗಳು ಆತನು ತನ್ನ ಜೀವಿತದಲ್ಲಿ ಮಾಡಿ ಹೋಗಿದ್ದಾನೆ. ಕ್ಷಮಾಪಣೆಯ ಗುಣ, ಪ್ರೀತಿಯ ಗುಣ, ತ್ಯಾಗದ ಗುಣ, ಅಯ್ಯೋ ಆತನು ತೋರಿಸಿದಂಥ ಮಾದರಿ, ಆ ಮಾದರಿಯಲ್ಲಿ ನಾವು ನಡೀತಾ ಇದ್ದೀವಾ? ಒಂದ್ಸಾರಿ ಆಲೋಚನೆ ಮಾಡೋಣ ಪ್ರಿಯರೇ. ಪ್ರಿಯರೇ, ನೀನು ಯಾವ ಒಂದು ದಾರಿಯಲ್ಲಿ ನಡೀತಾ ಇದೀಯಾ? ನಿನ್ನ ಜೀವಿತ ಯಾವ ರೀತಿಯಾಗಿದೆ?
ಒಂದು ಸಾರಿ ಆಲೋಚನೆ ಮಾಡು, ಆಲೋಚನೆ ಮಾಡು, ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನಾದ ದೇವರೇ, ಮಹಾಪರಿಶುದ್ಧನಾದ ದೇವರೇ, ಈ ಸಮಯದಲ್ಲಿ ಕರ್ತನೆ ಪ್ರಾರ್ಥಿಸ್ತಾ ಇದ್ದೇವಪ್ಪ. ಹೌದು ಸ್ವಾಮಿ, ನಮಗಾಗಿ ಮಾದರಿಯನ್ನು ತೋರಿಸುವುದಕ್ಕಾಗಿ ನಾವು ಯಾವ ರೀತಿಯಾಗಿ ಜೀವಿಸಬೇಕೋ ಎಂಬುದಾಗಿ ಸ್ವಾಮಿ ಕರ್ತನೆ ಮಾಡೆಲನ್ನು ತೋರಿಸುವುದಕ್ಕಾಗಿ ನೀನು ನರವತಾರಿಯಾಗಿ ಇಳಿದು ಬಂದಿದ್ದೀಯಾ, ಅದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ಮೊದಲನೇದಾಗಿ ನಾವು ಪರಿಶುದ್ಧರಾಗಿರಬೇಕು ಸ್ವಾಮಿ, ನಿನಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಬೇಕು, ಪ್ರಾರ್ಥನೆ ಜೀವಿತ ಉಳ್ಳವರಾಗಿರಬೇಕು, ಕ್ಷಮಾಗುಣ ಉಳ್ಳವರಾಗಿರಬೇಕು, ಪ್ರೀತಿಸುವವರಾಗಿರಬೇಕು, ಎಲ್ಲ ರೀತಿಯಿಂದಲೂ ಸ್ವಾಮಿ ಭಯಭಕ್ತಿ ಉಳ್ಳವರಾಗಿರಬೇಕು, ಓದಲ್ಲೆಲ್ಲ ಸುವಾರ್ತೆಯನ್ನು ಸಾರುವಂಥ ಮಕ್ಕಳಾಗಿರಬೇಕು, ಪರಲೋಕದ ಕುರಿತಾಗಿ ತಿಳಿಸುವಂಥ ಮಕ್ಕಳಾಗಿರಬೇಕೆಂಬುದಾಗಿ ಸ್ವಾಮಿ ನೀನು ಹೇಳಿಕೊಟ್ಟಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರಗಳಪ್ಪ. ಹೌದು ಸ್ವಾಮಿ, ನಿನ್ನ ಮಾದರಿಯಲ್ಲೇ ನಾವು ನಡೆಯಲಿಕ್ಕಾಗುವಾಗೆ ನಮ್ಮನ್ನು ಬಲಪಡಿಸಿ ಭದ್ರಪಡಿಸಿ ಬಿಡುಗಡೆ ಕೊಟ್ಟು ನಡೆಸ್ತಾ ಬರಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬೇಡ ಹೊಂದಿದ್ದೇವೆ ಪರಮ ತಂದೆ. ನಮ್ಮ ತಂದೆಯ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ ಕೂಡಿ ಬಂದಿರತಕ್ಕಂಥ ಇವರ ಸಂಗಡಲ್ಲೂ ಸಕಲ ಸದ್ಭಕ್ತರ ಸಂಗಡಲ್ಲೂ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಜನರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೆನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರ. ಆಮೇನ್, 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 ಅಲ್ಲೇಲೂಯಾ. ಆಮೇನ್, ಆಮೇನ್, ಅಲ್ಲೇ.